ಇಲ್ಲಿ ಮಕ್ಕಳು ಕೋಳಿ ಜಗಳ ನಡ್ದೈತೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಬ್ಲಾಗ್ಗಳ್ನು ನಾವು ಶೇರ್ ಮಾಡಿದ್ರೆ ನಮಗೂ ಒಂದು ಮೆಮೊರಿ ಉಳ್ಕೊಂತೈತಿ, ನಮಗೂ ಒಂದು ಖುಷಿ ಆಗುತ್ತಾ. ಸೊ ಹಾಗಾಗಿ ಈಕಿ ನಮ್ಮ ತಂಗಿ ರೀ ಫ್ರೆಂಡ್ಸ, ಇಲ್ಲೇ ಬೇಕಾದಾಳ ನೋಡ್ರಿ. ನಾವು ಕಂಡಾಪಟ್ಟಿ ಮಂದಿ ಹೆಣ್ಮಕ್ಳು ಅದೇವ್ರಿ ನಮ್ದು.
ಹಾಯ್, ನಾ ಮೂರನೇದಕ್ಕೆ ನೋಡ್ರಿ.
ಹ್ಞೂ <laughs> ನಾವೆಲ್ಲರೂ ಸೇರಿ ಮತ್ತೊಂದು vlog ಮಾಡ್ತಿರ್ತೀವಿ ರೀ. ನಮ್ಮ ಮೇನ್ ಚಾನಲ್ದಾಗೂ ನೋಡಿ ಸಪೋರ್ಟ್ ಮಾಡ್ರಿ, ಈ ಚಾನಲ್ದಾಗೂ ನೋಡಿ ಸಪೋರ್ಟ್ ಮಾಡ್ರಿ.
ಹಾ ಹೇಳ
ಊರ ಮುಂದಿನ ಹೊತ್ತ ಕುರಿಪಿ ತಗೊಂಡು ಕೆತ್ತ, ನಮ್ಮ ಗೌರವ ಹಾಕ್ಯಾಳನತ್ತ, ಕೋಲೆ ಮುತ್ತಿನ ಕೋಲೆ. ಇವೆಲ್ಲ ಎಷ್ಟು ಚಂದ ಅಲ್ರಿ ಕೇಳಾಕ ಹಾಡಾಕ. ನಮ್ಮ ತಂಗಿನೂ ಭಾಳ ಚಂದ ಸಿಂಗರ್ ಅದಾಳ್ರಿ.
ನೋಡಮ್ಮ ಹಿಂದೋಳ ಹ್ಮ್ ಎಂಡ ಜರ್ ಬಿದ್ಲತ್ತ ಅಷ್ಟ ಅವಸರ.
ಏನು ಮಾಡ್ಕೊಂಡ? ಅಯ್ಯೋ ನನ್ನ ಕತಿ
ಅರಿ ವರ್ಷ ಏನ್ ಬ್ಯಾನತ್ತ
ಬ್ಯಾನಾಗೈತೆ ಮತ್ತೀಗ.
ಪೂರಾ ಜೋರ್ ಬಿದ್ದಿಲ್ಲ,
ಗಚ್ಚ ಅಂತ ಕೂತಾಳ.
ಸಾವಕಾಶ ಅಡ್ಡಾಡಕ್ ಬರ್ಲ.
ಅವ ನೋಡ, ಅಯ್ಯೋ ಅವ ನೋಡಲ್ಲಿ ಲೇ,
ಅವನ ಆಟ ಆಡ್ಸೋರಾಗ ನೀ ಕಾಲ್ ಮುರ್ಕೊಂಡಿ ಅಂತ
ಅಲ್ಲಿ ನೋಡಲ್ಲ, ಅಯ್ಯಯ್ಯೋ ಅದಕ್ಕೆ ಹಂಗೆ ಮಾಡಕತ್ತಾಳ.
ಬೇಷ ಬಿದ್ದ ಮತ್ತಾಕಿ ಮುಂಜೆ ಮುಂಜಾನೆ ತಂಡ್ಯಾಗ ಬ್ಯಾನ್ ಆಕಾವು.
ಹಾ ಮತ್ತ ಗಚ್ ಚೆನ್ನಾಗಿ ಕೂತಾಳಕಿ ಹಂಗತೆ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ, welcome back to my channel. ನೋಡ್ರಿ ಫ್ರೆಂಡ್ಸ, ನಮ್ಮ ಯಪ್ಪ ಇದೊಂದು ಏನೇ ಇದು ಹಾಡ. ಟ್ಯಾಕ್ಟ್ರಿಗಳು ರೋಡ್ನಾಗ ಅಡ್ಡಾಡ್ತಾವ್ರಿ. ನಾವು ಲಾಕ್ ಚಾಲು ಮಾಡೋ ಟೈಮಿಗೆ ಕರೆಕ್ಟ್ ಆ ಟೈಮಿಗೆ ಹೆಂಗೆ ಬರ್ತಾವ ಏನು ಆ ಎಂಟ್ರಿ ಕೊಡ್ತಾವ, ಹಾಡ ಹಚ್ಬಿಡ್ತಾವ್ರಿ ಡಗ್ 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 ಅಂತೇಳಿ ಕೇಸಿ.
ಎಂಟ್ರಿ ಕೊಟ್ಟು ಬಿಡ್ತಾವ್ರಿ, ಎಂಟ್ರಿ ಎಂಟ್ರಿ ಕೊಡ್ತಾವ.
ನಾವೇನೈತಿ ಅದಕ್ಕೆ ಕಾಫಿರೇಟ್ ಬೀಳುತ್ತಂತೇಳಿ ಬಂದ್ ಮಾಡೋದು. ಹಿಂಗಾಗಿ ಎಷ್ಟೋ ವಿಡಿಯೋಗಳು ಮಿಸ್ ಆಗಿಬಿಡ್ತಾವೆ ನೋಡ್ರಿ. ಈಗ ಎಲ್ಲಾರ್ದು ಜಳಕ ಆಗೈತಿ, ಜಪತ್ರೆ ಆಗೈತಿ. ಸೊ ಜಳಕ ಅಂದ್ರೆ ಗೊತ್ತು, ಜಪತ್ರೆ ಅಂದ್ರೆ ಏನು ಅನ್ಬೇಡ್ರಿ, ಮಾತಿನೊಳಗೆ ಆಡೋ ಭಾಷೆದೊಳಗೆ ಬಂದ್ಬಿಡ್ತಾವು. ಸೊ ನಮ್ಮ ಹುಡುಗರು ಇಲ್ಲಿ ಒಗ್ಯಾಣ ಒಯ್ಯಕತ್ತಾರ್ರಿ ನೋಡ್ರಿ, ಅಕ್ಕ ತಂಗಿಯರು. ದೊಡ್ಡವ್ರಿಗೆ ಬೇಸರ ಆತಾವ ಒಂದೊಂದು ಸರಿ. ಈ ಹುಡುಗರಿಗೆ ಇಲ್ಲಿ ಯಾಕೆ ಇಷ್ಟ ಬಾಂಡೆ ತಿಕ್ಕಕ್ಕ ಒಗ್ಯಾಣ? ಬಾಂಡೆನೂ ಇಲ್ಲತ್ತಂದ್ರೆ ನಡಿತೈತ ಮೊದಿಲ್ಲ.
ಬೇಡ ಬಾಂಡೆ ಅಲ್ಲೇ ತಿಕ್ತೀನಿ
ಇವು ನೀರು ಹೋಗ್ಬಿಡ್ತಾವ ನಿಂತ ನೀರು.
ಆಂಟಿ. ಇಲ್ಲಿ ವೈನ್ ಆಗದೇ ಇಲ್ಲೇನು, ನೀರ್ ಬಾ ಇಲ್ಲ ಮತ್ತೆ ಇಲ್ಲಿ ಹಬ್ಬ ಹೊತ್ನಾಗ ಜರ್ಕೊಂಡ್ ಬೀಳ್ತೀವಿ ಧೂಳೆಲ್ಲ, ಮತ್ತೆ ಅವು ಬಾಂಡೆ ವಾಪಸ್ ತೊಳಿಬೇಕು.
ಈಗ ನೀರು ಭಾಳ ಇಲ್ಲಲ್ಲ, ಬಾಂಡೆ ತಗೊಂಡ ಇಲ್ಲ ಅಲ್ಲಿ ನಿಂತ ಯಾರ ಕೊಟ್ರಿ ಇಲ್ಲಿ ಇಸ್ಕೊಂಡ್ರ ಆಗುತ್ತ ಹೌದಿಲ್ಲ.
ವೈನ್ ಅನ್ಸಲ್ಲ.
ಸೊ ನಂದು ತಲೆ ಆಗೈತ್ರಿ, ಇವ್ರಿಗೆ ಅರ್ಬಿ ಕೊಡಕ್.
ಮುಸ್ರಿ ಬಕೆಟ್ ಇಲ್ಲಿ ಚಿಕ್ಕದಾತಂದ್ರ ಮುಸ್ರಿ ಬಕೆಟ್ ತರ್ಬೇಕು.
ಆ
ಮತ್ತ ಬಾಂಡೆ ಅವು ಎಲ್ಲ ಹಾಕಿ ಇಡ್ತೀವಲ್ಲ, ಅವು ಎರಡ್ ಎರಡು ತೆಗದ ಬಿಡ್ತಾವ ಒಳ ಮಳ.
ಹ್ಮ್ ಮುಸ್ರಿ ಬಕೆಟ ಇಲ್ಲ, ಅಲ್ಲಿ ಸಿಂಕಿನೇ ತೊಗೊಂತಿರ್ತಿ ನೋಡು, ಅವಾಗನೇ ಮುಸ್ರಿ ಬಕೆಟ್ನೇ ತೆಗ್ದು ತೆಗೆದು ಪುಟ್ಟಾಗ ಇಟ್ಕೊಂಡ್ಬಿಟ್ರ
ಅವಾಗ ವೈನ್ ಅನ್ಸಲ್ಲ ನಮಗ.
ಅಂದ್ರ ಇವ್ರದ್ದು ಬೋರ್ ಐತಲ್ರಿ, ಸೊ ಅಲ್ಲೇ ತುಂಬಿಟ್ಕೊಂಡ್ಬಿಟ್ಟಿರ್ತಾರ, ಹಂಗಾಗಿ ಏನ್ ಅನ್ಸಲ್ಲ. ಹಾಯ್
ಹಾಯ್, ಎಲ್ಲಿದಿನವ? ಇಲ್ಲಿದಿನ
<laughs> ಮಸ್ತ್ ಕಾಣತ್ತೆ ಆಳೆ ಈಗ.
ಸಾಹಿತ್ಯ ಅಲ್ಲಿ ನೋಡ, ಅಲ್ಲಿ ಹಾಯ್
ಸಾಹಿತ್ಯ ಇಲ್ಲಿಗ ಇಲ್ಲಿಗ ಹಾಯ್.
ಇನ್ನ ಯಾರ್ಯಾರ ಜಳಕ
ಅವ್ರು ಏನೇ ನಿಮಿಷ ಹೊಸರು ಕುಡ್ಕೊಂಡು.
ಯವ್ವ, ನಾನು ಚಪಾತಿ ಮಾಡುವ ಇದಕ್ಕ ಕಡಬ್ ಮಾಡ್ಬೇಕೀಗ.
ನಾನು ಬದ್ನಿಕಾಯಿ ಪಲ್ಯ ಮಾಡ್ತೀನ.
savita ಆಂಟಿ, ಬಡ ಬಡ ಮಾಡಿ
ಓ
ಇನ್ನ ಯಾರ್ಯಾರ ಜಳಕ ಮಾಡ್ಬೇಕು?
ಒಂಟುಂಟ್ಲೆ ಮುಗಿಸ್ಬಿಡುದ ಕಡೆ.
ಜಳಕ ಹುಡುಗರು ಅಷ್ಟೇ ಈಗ ಪಿಲ್ಯನು.
ಸುಂತಾಕ ಇನ್ನ ಆಕಿ ದೊಡ್ಡವ ಬಾಗು ಸೃಷ್ಟಿ ಅಷ್ಟು ಹುಡುಗರು.
ಹ್ಞೂ ಸುಂತಕ ಇವು ಎಲ್ಲ ಚಳಿ ಪಿಳಿ ಇವು ಕಂಡಪಟ್ಟಿ ಅದಾವ. ಇವನ್ನ ಒಗೆ ಒಗಿ ಇವನ್ನ ಒಗ ಒಣಕ್ರೇವ ಒಣಾಕಿ ಚಿಳಿ ಪಿಳಿಗಳ ಮಾಡ್ಸನ ಒಮ್ಮೆ ತೊಗೊಂಬಂದ್ಬಿಡ್ರಿ, ಸರಿ ಆಗ್ಬಿಡ್ತ.
ಬ್ಯಾಡವಾ ಅಲ್ಲಿ.
ಹೌದಿಲ್ಲ? ನೀವಿಷ್ಟು ಮಾಡ್ರೆ ನಿಮ್ಮಿಷ್ಟು ತೊಗೊಂಡ್ ಬರ್ರಿ. ಸೊ ಇವತ್ತ ಇದು ಅಕ್ಕದಿ ನಮಸ್ಕಾರ ಆಗ್ತಾಳ್ರಿ. ಹಂಗಾಗಿ ಎಲ್ಲರೂ ಲಘುಟನೆ ಎದ್ದು ಮಾಡಿ ನಸಕಿನ್ಯಾಗ್ರಿ ಮಸ್ತ್ ತಂಡೆ ಇತ್ತು. ಇನ್ನ ಐದಾಗಿತ್ತೆ ನಾಲ್ಕಾಗಿತ್ತು ಬಾಗು ಎದ್ದಾಗ.
ಮಮ್ಮಿ ಅದಾಳ, ಮಮ್ಮಿ ನಾಲ್ಕೂರಿಗೆ ಎದ್ದ.
ಹ್ಞೂ ನಾಲ್ಕೂವರೆಗೆ ನಮ್ಮ ಅಕ್ಕ ನಾಲ್ಕೂವರೆಗೆನೆ ಎದ್ದಾಳ್ರಿ. ಮತ್ತು ಅವರ ಮನೆ ಯಜಮಾನ್ರು, ಅವ್ರಿಗೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇರ್ತೈತಿ, ಅವರು ಎದ್ದೇಳ್ಬೇಕು. ಇವಾಗ ಏನೈತಿ ಜಗಳ ನಡೆದಿದ್ದಂಗೆ ಐತಲ್ಲಿ.
ಊರಾಗ
ಹ್ಞೂ ಹ್ಞೂ ಅಲ್ಲಿ ನೋಡಲ್ಲಿ ಏಸ್ ಮಂದಿ ಓಡೊಂಟ್ರ ಊರಿದ್ದಲ್ಲಿ ಇವೆಲ್ಲ ಇರವ ನೋಡ್ರಿ. ಈ ನನ್ನ ಮಗ ನೋಡ್ರಿ ಹೆಂಗ್ ಕೂತಾನ ಬಿಸಿಲಾಗಿ, ಇದು ತಂಡ ಹಿಡ್ದು ಬಿಸಿಲಿಗೆ ಹೆಂಗ್ ಕೂತಾನ ನೋಡ್ರಿ.
ಇಲ್ಲಿ ಎದಕ್ ಕೊಡತ್ತಾರ ಗೊತ್ತೇನ ಆಂಟಿ? ಯಾರ್ಯಾರ ಜಗಳ ಆಡತ್ತಾರ, ಎದಕ್ ಜಗಳ ಆಡಕತ್ತಾರ ತಿಳ್ಕೊಂಡು, ಮತ್ತ ಇಂಟ್ರೆಸ್ಟ್ ಅಲ್ಲ ತಿಳ್ಕೊಂಡು, ಯಾ ಈಗ ನೋಡಿರಲ್ಲ ಜಗಳ, ಅವ್ರ ಮುಂದಾಗ ಹೋಗಿ ಹೇಳ್ ಬರ್ಬೇಕು.
ಬಿಡ್ಸಾಕ ಇಂಟ್ರೆಸ್ಟ್ ಅವ್ರಿಗೆ ಹೇಳಾಕ, ಹಾಂ ವರದಿ ಹೇಳಾಕ. ಇಲ್ಲಿ ನೋಡ್ರಿ ನನ್ನ ಮಗ ಹೆಂಗ್ ಕೂತಾನ. ಅಪ್ಪು ಇಲ್ಲಿ ನೋಡು, ಆಯ್ ಮಾಡು. ಅಯ್ಯೋ
ಪಾಪ
ಪಿಲ್ಯಾಗ ಹೊಡ್ಯಾಕಂತೇಳಿ ಚಿತ್ತಪತ್ತಲ್ಲ ಇದು ಮುರ್ಕೊಂಡಿದ್ ನೋಡ್ರಿ ಇಲ್ಲಿ. ಮಸ್ತ್ ಬೀಳ್ತಿದ್ವು ಏಟ. ಒಂದ್ ಮಾತು ಕೇಳಲಾಗೇನ್ರಿ ಅವ. ಮೊದಲ್ ಪಿಲ್ಯ ಒಂದ್ ಮಾತು ಕೇಳ್ತೇನ್ ಕೇಳಲ್ಲ? ಹೇಳ್ಬೇಕು ಮಾತಾಡ್ಬೇಕು ನನಗೆ ಒಟ್ಟ. ಕೇಳ್ತೆ ಕೇಳಲ್ಲ?
ನಿಂಗೆ ಒಂದೇ ಗೌನ್ ಇದ ಮಾಡ್ತಾರೆ.
ಕೇಳ್ತೆ ಕೇಳಲ್ಲ? ಸೈಲೆಂಟ್ ಕೂತೆ ಅಂದ್ರೆ ಹೇಳ್ತೈತಿ ನೀನು. ಹೆಂಗ್ ಕೂತ ನೋಡ್ರಿ. ಎಲ್ಲರೂ ಎಲ್ಲರೂ ಯಪ್ಪ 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 ಅಂತೇಳಿ ಭಾಳ ಪುಲ್ಸ್ಯಾರ್ರಿ. ಇಲ್ಲಿ ಬಂದ್ವಿ ಅಂದ್ರೆ ಆತ್ರಿ. ಹಿಂಗ ನೋಡ್ರಿ ನಮ್ಮ ಮಕ್ಳು.
ನರ್ವೆಂಚಿ ಅಂದ್ರೆ ಏನು ತಿಳ್ಕೊಂಡಿ?
ಅಪ್ಪಾಜಿ
ಒಂದು ವಿಡಿಯೋ ಕಟ್ ಮಾಡದ.
ನಮ್ಮವ್ವ ಇನ್ನ ತನ ನಮ್ಮನ್ನ ಅಂಜಿಸ್ಕೊತಾಳ್ರಿ. ಈ ಮಕ್ಳು ಈ ಪರಿ ಮಾಡ್ತಾರ, ನಾಟಕ ಮಾಡ್ತಾರ. ಒದ್ರ ಹೋಗ್ಕೊಳ್ಲಿಕ್ಕಂದ್ರ ಭಾಳ ಸಿಟ್ಟು ಬಂದ್ಬಿಡ್ತೈತಿ. ಅದು ಹೇಳಿದ ಕೆಲಸ ಮಾಡ್ಲಿಕ್ಕೆ ಪರವಾಗಿಲ್ಲ, ಒದ್ರದ ಮಕ್ಳು ಹೋಗ್ಕೊಡ್ಬೇಕು.
ನಿಸರ್ಗ ಬೇರೆ, ಸ್ವರ್ಗ ಬೇರೆ.
ನಮ್ಮ ಮನೆ ನಮ್ಮ ಮಕ್ಳು ಗಪ್ಪಿರ್ತಾವ ನೋಡ್ರಿ. ಎಲ್ರ ಬಂದ್ವಿ ಹೋದಿವಿ ಅಂದ್ರ ಅವ್ರಿಗೆ ಏನ ಏನು ಸುದ್ದಿ ನಕ್ರಗಳು ಚಾಲು ಮಾಡ್ಬಿಡ್ತಾರ.
ನಿಸರ್ಗ ಅಂದ್ರೆ
ಅಂದ್ರೆ ಇವ್ರು ಹೊಡೆಯಲ್ಲ ಬೈಯಲ್ಲ ಹೋದಲ್ಲಿ ಬಂದಲ್ಲಿ ಅಂತೇಳಿ ನಾವು ಗಪ್ಪಿರ್ತೀವಲ್ಲ, ಅದನ್ನ ಅವರು ಮಿಸ್ಯೂಸ್ ಮಾಡ್ಕೋತಾರ ನೋಡ್ರಿ ಮಕ್ಕಳು. ಸೊ ಬರ್ರಿ ಒಳಗಡೆ ಎಲ್ಲ ಇವತ್ತು ಏನೇನು ನಡ್ದೈತೆ ಅಂತೇಳಿ ನಿಮ್ಮ ಜೊತೆಗೆ ಹಂಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಬ್ಲಾಗ್ ಮಾಡ್ತೀನಿ. ಎಲ್ಲರದು ತಲೆ ಸ್ನಾನ ಆಗೈತಿ, ಈ ಮಕ್ಳದು ಉಳ್ದವ್ರಿ ಅವರು.
ಇವತ್ ಯಾವ ಶಾಸ್ತ್ರ ಅದಂತೆ ಸಪ್ ಹೇಳ್ತೀವಿ.
ಬಾಗೋಕ
ಸರ್ಪ್ರೈಸ್ ಅನ್ನ ಹೇಳ್ಬಿಟ್ಟು ನಿನ್ಯಾಗ. ನಿನ್ನ ಬಳೆ ಶಾಸ್ತ್ರ ಮಾಡಿದ್ವಲ್ರಿ, ನೀನೊಂದು ದಿವ್ಸ ಮಂದಿ ಬಂದಿರಲಿಲ್ಲ, ಹಿಂಗಾಗಿ ಇವತ್ತು ಬಂದಾರ. ಇವತ್ತು ಕೂಡ ಬಳೆ ಶಾಸ್ತ್ರ ಐತಿ. ನಾವು ರೀಲ್ಸ್ಗಳು ಗಿಲ್ಸ್ಗಳು ಹ್ಞೂ ಮೆಹಂದಿ ಶಾಸ್ತ್ರ ಎಲ್ಲ ಅದಾವ್ರಿ ಫ್ರೆಂಡ್ಸ್.
ರಾತ್ರಿ ರಾತ್ರಿ ಆ ಶಾಸ್ತ್ರ. ಹಾ,
ಈಗ ಒಂಥರ ಮದ್ವೆ ಈಗಿನ ಚಂದ ನೋಡ್ರಿ. ಈಗಿಂದ ಅಂದ್ರೆ ನಾವೇ ಏನೊಂದು ಇಪ್ಪತ್ತು ವರ್ಷದಿಂದ ಮದುವೆ ಆಗಿಲ್ಲ, ಆದ್ರೂ ಒಂಥರ ನೋಡಕ್ಕೆ ಸಂಭ್ರಮ ಸಡಗರ ಅಂತ ಅನಿಸ್ತದ. ಸೊ ಬರ್ರಿ ಇವಾಗ. ಏ ಹೌದು ನೋಡ್ರಿ ಅಲ್ಲಿ ಹೆಂಗೆ ನಡ್ದೈತಿ.
ಮಣ್ಣದವ.
ಚೋ ಚೋಟ್ ಒಬ್ಬಕ್ಕೆ ಮಿಸ್ ಆಗ್ಯಾಳ್ರಿ. ಚೋಟ್ ಆ ಕಡೆ ಆಡಕತ್ತಾಳ. ಅವ್ರದ್ದೊಂದು ಟೀಮ್ ಬೇರೆ ಆಗೈತಿ, ಇವ್ರದ್ದೊಂದು ಟೀಮ್ ಬೇರೆ ಆಗೈತಿ.
ಕಾಲಿಗೆ ಹಳ್ಳ ಚುಚ್ಚಿದ್ರ ನೋಡ.
ಈ ನನ್ನ ಮಗ ಅವ್ರ ಕೂಡ ಆಡಂದ್ರೆ ಒಲ್ಲೆ ಅಂತ ಕೂತ ನೋಡ್ರಿ ಇಲ್ಲಿ. ಅಪ್ಪು ಅವ್ರ ಕೂಡ ಆಡ್ ಹೋಗು, ಆಡ್ ಹೋಗು. ನೀವು ಹುಡುಗರು ಕೂಡ ಆಡ್ಬೇಕಪ್ಪ, ಇಲ್ಲಿ ಬರೀ ಹಾಕ್ತಾರ ಕೂಡ ಹಿಂಗತ್ತೆ ಕುಂತ್ರಿ ಹೆಂಗ
ದುನಾಲ ಬಸ್ಲೈತೆ.
ಹೆಂಗೆ ಕೂತ ನೋಡ್ರಿ ಅವ.
ಏನ್ ಮಾಡ್ಬೇಕ್ರಿ ನಮ್ ತಮ್ಮಗ ಯಾರ್ಯಾರು ಕರ್ಕೊಂಡೋಗ್ಯಾರ. ಗಂಡ್ಮಕ್ಳು ಯಾರು ಇಲ್ರಿ ಅವನ ಜೊತೆ ಆಡಕ್ಕೆ.
ಆ ಚಿನ್ನಣ್ಣ ಅದಾನೆ.
ಅವು ಸಣ್ಣ ಸಣ್ಣ ಅದಾವ್ರಿ. ನಮ್ ಚಿ ನಮ್ ಪಿಲ್ಯಾನ ವಯಸ್ಸಿಗೆ ಅವ್ರ ಮ್ಯಾಚ್ ಆಗ್ಬೇಕಿಲ್ಲ.
ಚಿನ್ನಣ್ಣ ಅದಾನೆ, ಚಿನ್ನಣ್ಣ ಅದಾನಲ್ಲ, ಅವನ್ಕಿ ದೊಡ್ಡವನ.
ಅವ್ ಫೋನ್ ಹಿಡ್ಕೊಂಡ್ ಕುಂದಿರ್ತಾನ್ರಿ.
ನಿಂತ ನೀರಿನ್ಯಾಗ ಇವು ಹೊಳೆ ನೀರು ಅದಾವ್ರಿ ಫ್ರೆಂಡ್ಸ್.
ನೋಡ್ಬೇಡ ಬಾ.
ಇವು ಕೃಷ್ಣಾ ನದಿ ನೀರು ಇವೇನು ಹೊಲಸಿರಂಗಿಲ್ಲ, ಸ್ವಚ್ಛನೇ ಇರ್ತಾವೆ. ಕೆನಾಲ್ ರೀ ಇದು, ಒಲಿ ಬಾ ಸಾರಿ ಹೊಲದ ಬಾಜುಕೆ ಕೆನಾಲ್ ಇರ್ತಲ್ಲ. ಲಾಸ್ಟ್ ಟೈಮ್ದಾಗ ನೀವು ಆ ಕಡೆ ನೋಡಿರಿ, ಈ ಸರಿ ಈ ಕಡೆ ನೋಡತ್ತೀರಿ. ಅಲ್ಲಿ ಬೆಳೆ ಅದಾವ ಅಂತೇಳಿ ಕೇಸಿ ಆ ಕಡೆ ಹೋಗೋಕ್ಕಾಗಲ್ಲ, ಅನುಕೂಲ ಇಲ್ಲ. ಸೊ ಹುಡುಗರು ನೋಡ್ರಿ ಊರಿಗೆ ಬಂದ. ನಾವಂತೂ ನಮ್ಮ ಚಿಕ್ಕಮ್ಮರ ಊರಿಗೆ ನಮ್ಮ ಅಮ್ಮನ ಬಲ್ಯಾಕ ಹೋಗಿದ್ವು ಅಂದ್ರೆ ನಾವು ಇಷ್ಟೇ ವಯಸ್ಸಿನಾಗಿದ್ದ ನಾವು ಎಲ್ಲ ಕೆಲಸ ಮಾಡ್ತಿದ್ವಿ ರೀ. ಮಕ್ಕಳು ಹೋದಲ್ಲಿ ಬಂದಲ್ಲಿ ಹಿಂಗೆ ಮಿಕ್ಸ್ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಹೆಣ್ಣು ಹುಡುಗರು ಮಿಕ್ಸ್ ಆಗಿಬಿಡ್ತಾರೆ ಒಬ್ರಿಗೊಬ್ರು. ಇಂಥ ಗಂಡು ಹುಡುಗರು ನೋಡ್ರಿ ಸ್ವಲ್ಪ ಜಿದ್ದಿ ಮಾಡೋದು. ಅವನಿಗೆ ಬರ್ರಿ ಮುಡಂಗೆ ಬಾರಿಸ್ಬೇಕ್ರಿ ಅವನಿಗೆ ಸದ್ಯಕ್ಕೆ. ಹೌದಿಲ್ಲಪ್ಪು ಪಿಲ್ಯ?
ಕಾಯ್.
ಕೋಯ್ ಕೈ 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 ಕಣ್ಣ ಮೂಗ ಸೊಂಡಿ ನೋಡ್ರಿ ಒಂದು ಆಕಾರ. ಜರ ಉರಿ ಬಂದಾವ ಅಂತೇಳಿ ಭಾಳ ಪುಲ್ಸ್ಬಿಟ್ಟಿವ್ರಿ ಬರೋಣ ಯಪ್ಪ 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 ಅಂತೇಳಿ ನಕ್ಕರ ಚಾಲು ಮಾಡ್ಯಾನ್ರಿ ನನ್ನ ಮಗ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ ಪ್ಲೀಸ್. ಬರ್ರಿ ಸದ್ಯಕ್ಕೆ ಒಳಗೆ ಹೋಗೋಣ ಅಂತ. ಏನೇನು ಕೆಲಸ ನಡ್ದವು ಇನ್ನೇನು ಆಗೋದವು ಎಲ್ಲನೂ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನೋಡ್ರಿ ಅಡ್ಗೆ ಮನೆಯೊಳಗೆ ಬ್ಯಾಳೆ ಕುದ್ದೈತಿ ನೋಡ್ರಿ. ಇವತ್ತು ದೇವ್ರಿಗೆ ಗುಡಿ ತುಂಬ್ತದ, ಅಕ್ಕದಿ ನಮಸ್ಕಾರ ಆಗ್ತಾಳ ಅದಕ್ಕಂತೇಳಿ. ಈ ದೊಡ್ಡವ ಹೊಲಿ ಮುಂದೆ ಸಾರು ಮಾಡ್ಯಾಳ ನೋಡ್ರಿ, ಕಟ್ಟಿನ ಸಾರು. ಹೌದಿಲ್ ಬೇ? ದೊಡ್ಡವ ಅಂದ್ರೆ ನಮ್ಮ ಅಕ್ಕನ ನಾದ್ನಿ ಆಗ್ಬೇಕು ನೋಡ್ರಿ, ನಮ್ಮ ಮಾಮನ ಅಕ್ಕ. ಸೊ ಅಕ್ಕಿ ಈಗ ಬೆಲ್ಲ ಮಿಕ್ಸ್ ಮಾಡತ್ತಾಳ್ರಿ. ಅದೊಂದು ಸ್ವಲ್ಪ ಒಂದು ಉಗಿ ಕುದಿಸಿದ್ರೆ ಅಕ್ಕಿತ್ತು, ಆದ್ರೆ ಒಂದೊಂದು ಬೆಲ್ಲ ಇದು ಬಂದ್ಬಿಡ್ತಾವ್ರಿ, ಸಕ್ಕರೆ ಮಿಕ್ಸ್ ಆರ್ಗ್ಯಾನಿಕ್ ಇರಲ್ಲಲ್ಲ, ಹಂಗಾಗಿ ಅಳೂಸ್ ಕೊಳಸಾಗ್ಬಿಡುತ್ತೆ ಬ್ಯಾಳಿ. ಈ ನಮ್ಮ ತಂಗಿ ನೋಡಿದ್ರೆ ಇಲ್ಲಿ ಹಿಟ್ಟು ನಾದಕತ್ತಾಳ್ರಿ ಕಾಂಟ್ರಾಕ್ಟ್. ಈಗ ಬದ್ನಿಕಾಯಿ ಹೆಚ್ಚಿ ಪಲ್ಯ ಮಾಡ್ಬೇಕು ಅನ್ಕೊಂಡೆ, ನಮ್ಮ ಅಕ್ಕ ಅದು ಇಳಕ್ ಬೇಸಿಲ್ಲ, ನಿಮಗೆ ಬಗೆಹರಂಗಿಲ್ಲ ಅಂತ. ಅದು ನೋಡ್ರಿ ಹೆಂಗೈತಿ, ಅದು ಹಂಗೆ ಕಾಣಿಸ್ತಿರ್ಬೋದ್ರಿ. ಅದ್ರ ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದನ್ನ ಕಂಡಾಪಟ್ಟಿ ಹರ್ತೈತಿ. ಅದು ನಮ್ಮ ಅಕ್ಕಗೆ ಹಣಿತೈತ್ರಿ, ನಮಗಂತ್ರ ಹಣೆಲ್ಲ. ಹಾಂ ಹೌದು ಬೇ, ಹಂಗೈತದು ಭಾಳ ಚೂಪ್ ಐತಿ, ಕಣ್ಣಿಗೆ ನೋಡಕ್ ಹಂಗೆ ಕಾಣಿಸುತ್ತ. ಹ್ಮ್ ಯವ್ವ
ಅದ ಇಲ್ಲೇ ಉರ್ಣ ಆಯ್ತದ.
ಇನ್ನ ಕುದ್ಸಾಕಿಟ್ರೆ ತೀರಾ ಆಗತ್ತೆ.
ಹಾಂ ಹೌದು, ಇದೊಂದು ಕರೆಕ್ಟ್ ಐತ್ರಿ.
ಆದ್ರೆ ಅಕ್ಕ ಬ್ಯಾಳ ಇಷ್ಟನಾ?
ಏನು ಐತಲ್ಲ.
ಹ್ಞೂ ಅಲ್ಲೇ ಇಲ್ಲೇ ಕೂಡ ಮಿಕ್ಸ್ ಆಗೈತಿ.
ನಾ ಕೊಟ್ಟು ಬ್ಯಾಳ.
ಏ ನಿಮ್ಮ ಮಮ್ಮಿ ಇಲ್ಲೇ ಬಾಯ್.
ಹ್ಞೂ ಕಡುಬು ಮಾಡ್ಬೇಕ್ರಿ ಇವತ್ತು. ಈಗ ಇದಕ್ಕೆ ಹಿಟ್ಟು ನಾದಾಕತ್ತಾಳ. ಪಲ್ಯ ಇದ್ರೆ ನಾ ಹೋಳು ಕೊಡ್ತೀನಿ, ಆಮೇಲೆ ಮಾಡಕತ್ ತಗೋ ಅಂದ್ಲ ಅಕ್ಕ.
ಸಾರು ಮಾಡ್ತೀನಿ ಅಂದೆಲ್ಲ, ನಾವು ಮಾಡಿದ ರುಚಿ ಆಗುತ್ತೆ ಇಲ್ಲಿ ನೋಡು.
ಯಾರಂದ್ರ ಸಾರು ಮಾಡ್ತೀನಂತ ಯಾರಂದ್ರ?
ನಾನು ನೀನು
ನಾನ ಇಲ್ಲವೇ
ನಾನ್ ಹೇಳ್ದಕ್ಕೆ ಪಾಲಕ ಪಾಲಕ ಉಂಚಿಕ ಐತಿ ಮಸ್ತ್ ಮಾಡಿ.
ಹಂಗ ಹ್ಞೂ ಮಾಡ್ತೀವಿ. ಒಗ್ಗರಣೆ ಹಾಕಿದಿಲ್ಲ. ನಿಮ್ಮ ರುಚಿ ಅಷ್ಟು ನಮ್ಮ ರುಚಿ ಬರ್ತಾನ. ನಿಮ್ದು ಟೇಸ್ಟ್ ಬೇರೆ, ನಮ್ಮ ಟೇಸ್ಟ್ ಬೇರೆ.
ಆಯ್ತಾ?
ಈಗ ಆ ಮಿಕ್ಸ್ ಮಿಕ್ಸಿ ಮಾಡ್ಯಾ?
ತಗೋ ಮಿಕ್ಸರ್ ತಗೋ.
ಮಿಕ್ಸರ್ಗೆ ಹಾಕ್ಬೇಕು ನೋಡು.
ಹ್ಞೂ ಮಿಕ್ಸಿ ಹಾಕಂಬ್ರಿ ಸದ್ಯಕ್ಕೆ ಬ್ಯಾಳಿನ.
ಇನ್ನ ದೊಡ್ಡವದ ಸೃಷ್ಟಿ ಅದ, ಸೃಷ್ಟಿ ಅಟ್ಟ ಜಾಕ ಕೊಕ್ಕಿನ ಹೊಕ್ಕಿನ ಅನ್ನಕತ್ತು.
ಸೃಷ್ಟಿ, ನನಗೆ ನೀರು ಕೊಟ್ಟೆಯಾ?
ಹ್ಞೂ.
ನೀರು ಕೊಟ್ಟೆಯಾ ನೀನು?
ಹ್ಞೂ.
ಕೊಡ್ಲಾ?
ನಾಷ್ಟ ಒಂದು ಮಾಡ್ಬೇಕ್ರಿ ಫ್ರೆಂಡ್ಸ್. ಇದಿಷ್ಟು ಮಿಕ್ಸಿ ಮಾಡಿ ನಾಷ್ಟ ನಾನೇ ಮಾಡ್ತೀನಿ. ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು. ಆಮ್ಯಾಗ ಅಡಿಗೆ ಕಡುಬು ಒಂದು ಮಾಡಿದ್ರೆ ಎಲ್ಲ ಆದಂಗೆ ಆಗುತ್ತೆ ನೋಡ್ರಿ. ಕಾಂಕ್ರೀಟ ಉಪ್ಪಿಟ್ಟ ರೀ ನಮ್ಮ ಕಡೆಗೆ ಹೆಚ್ಚಾನ ಹೆಚ್ಚ. ಸರಿ ಈ ಕಡೆ ಬಾ, ನೀ ಬೇರೆ ಮಾಡೋಗೇನ್ರಿ.
ನಾ ಇಲ್ಲಿ ಇಟ್ಕೋ,
ಹ್ಞೂ ಪುಟ್ಟಿತ
ನೀ ಹಚ್ಚು ಆಯ.
ಇದನ್ನ ಇಲ್ಲಿ ಇಡ್ತೀನಿ.
ಅದು ಯಾಚ ನೀ.
ನೀ ಹೋಳವ
ಹ್ಞೂ ಎಷ್ಟು ಈ ಕಡೆ ಬಾರ, ಹೊಟ್ಟೆಗೆ ನೀರು ಕೊಡ್ತೀನಿ.
ಇಳಿ ಇಳಿಗಿ ಯಾರಿಗೆ.
ಮತ್ತೇನಲ್ಲ ಅಕ್ಕನ ಮನೆ ಅಲ್ಲ.
ನಮ್ಮ ಅಕ್ಕನ ಮನೆ
ಏ ಸುನೀತಾ,
ನೋಡ್ರಿ ಸದ್ಯಕ್ಕೆ.
ಹ್ಞೂ.
ಬ್ಯಾಡ ಬ್ಯಾಡ.
ಎಷ್ಟು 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 ಕೈ ಅದಾವ ನೋಡು.
ಏನು ಏನು ಕೈಯದ?
ಇದು ಸರು ಊಸಿ ಸಂತಿ ನೋಡು.
ಏನು ಕೈಯದ?
ಊರನ್ನು ಊರು ಊರನ್ನ ನೋಡು ಹಸರು.
ಊರ್ಣ
ಏನಾಗೈತೆ?
ಸಾಗಿ ಬಿಡ್ತದ
ಏ ಯವ್ವ, ನಿಮ್ಮ ಅವ್ವ ಇಲ್ಲಿದ
ಗಟ್ಟಿ ಆಗತ್ತಾ?
ಆಗುತ್ತಾ?
ಏ ಸುನೀತಾ,
ಅಲ್ಲ ಅಕ್ಕಿ ಸಿಂಧುಗ, ಏ ಸಿಂಧಾ ಅಂತ ಸಿಂಧುಗ
ಮರಟಿ
ಬಾಗ್ಲ ಬಂದ
ಕಟ್ ಮಾಡು.
ಅಲ್ಲ.
ಸ್ಟಾರ್ಟ್ ಮತ್ತೆ ಯಾವ್ದು?
ಲಂಗ ದಾವಣೆಗ ಮಸ್ತ ಮಾಡ್ತಿ ಲಾವಣ್ಯ.
ಕಾಗಿ ಕಾಗಿ ಕವ್ವ, ಯಾರ್ ಬಂದಾರವ್ವ? ಮಾಮ ಬಂದಾನವ್ವ, ಏನ್ ತಂದಾನವ್ವ? ಟಿವಿ ತಂದಾನವ್ವ, ಎಲ್ಲಿರ್ಬೇಕವ್ವ? ಇಲ್ಲಿರ್ಬೇಕವ್ವ, ಹೆಂಗ್ ತಿರ್ಬೇಕವ್ವ? ಹಿಂಗ್ ತಿರ್ಬೇಕವ್ವ?
ಆಂಟಿ ಎಲ್ಲಿದ್ದೆ?
ಟೀಚರ್ ಇನ್ನೊಂದು ಹಾಡ ಮುಗೀತ್ರಿ.
ಇಲ್ಲ ಸರ್. ಏ ಯಾರ ಬಗ್ಗೆ ಓದಾಕ ಹೋದ್ರೆ?
ಅಕ್ಕಕ್ಕ ಶೇವಕ್ಕ ಗಂಡ ಮರದೇಶಿ ಆಲೂರ.
ಅದು ಎಂತ ಹಣ್ಣು? ಹಳೆ ಹುಂಚಿ ಹಣ್ಣು.
ಬಾ. ಏನಕ್ಕ?
ಹಾ?
ಏನ ಹೇಳಿ?
ಹಾ, ಏನೋ ಆಡ್ತೀಯಲ್ಲ.
ಕಪ್ಪೆ ಕರ ಕರ ತುಪ್ಪ ಜರಿ ಜರಿ ಮಾವಿನ
ತುಪ್ಪ ಜರಿ ಜರಿ
ಮಾವಿನ ವಾಟೆ ಮರದಲ್ಲಿ ಕೋಟೆ, ಹದ್ದಿನ
ಕೋಟೆ ಮರದಲ್ಲಿ ಕೋಟೆ.
ಕೈಯಲ್ಲಿ ಸುದ್ದಿ ಕಳಿಸಿ, ತೋಳ ಕೈಯಲ್ಲಿ ಕಂಕಣ ಕಟ್ಟಿಸಿ, ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ
ಕೈಯಲ್ಲಿ ಸುದ್ದಿ ಕಳಿಸಿ, ಕಾಗೆ ಕೈಯಲ್ಲಿ ಕಂಕಣ ಕಟ್ಟಿ, ಸೊಳ್ಳೆ ಕೈಯಲ್ಲಿ
ಏ,
ಬುಧವಾರ.
ಸೋಮವಾರ ಏಳಿಸಿ,
ಏಳಿಸಿ, ಸಣ್ಣಿ
ಇದು ಅತ್ತಿ ಸೀರೆ ಕಟ್ಟಿ ಮೇಲೆ ಮಾವನ ಮಂಚದ ಮ್ಯಾಗ ಮೊದಲು ಏನಾಯ್ತದ?
ನಳ್ಳಿ ಕೈಯಲ್ಲಿ ನಗ ಜೋಡಿಸಿ, ಸನ್ನಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ.
ಊಟಕ್ಕೆ ಬನ್ನಿ ಬುಧವಾರ.
ಅತ್ತಿ ಸೀರೆ ಕಟ್ಟಿ ಮ್ಯಾಗ ಮೊದಲು ಏನಾಯ್ತದ?
ಅಕ್ಕಕ್ಕ ಶಾವಕ್ಕ,
ಮಾವನ್ ತೊಂದ್ರ ಮಂಚದ
ಅಲ್ಲ,
ಆ, ಗಿಲಿ ಗಿಲಿ ಜಾತ್ರೆ
ಅಕ್ಕಕ್ಕ ಶಾವಕ್ಕ ಆಡ್ರಿ.
ಗಿಲಿಗಿಲಿ ಜಾತ್ರೆಗೆ ಹೋಗಿದ್ದೆ, ಗಿಲಿಗಿಲಿ ಜಾತ್ರೆಗೆ ಹೋಗಿದ್ದೆ,
ಗಿಲಿ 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 ಹೋಗಿದ್ಯಾ, ಗಿಲಿಗಿಲಿ ಗಂಚಿ ತಂದಿ. ಕರಡಿ ಜಾತ್ರೆ ಹೋಗಿದ್ದೆ ಅನ್ಬಿಡತ್ತ.
ಅದ್ದರ ಗೋಧಿ ತಂದಿದ್ದೆ, ಅದ್ದಿದ್ದೆ ಹಾಕಿದ್ದೆ, ಅತ್ತೆ ಕಡ್ಕೊಂಡು ಬಿತ್ತು, ಎಮ್ಮಿ ಸೊಂಟ ಮುರಿತು, ಮಾವ ಬಂದ
ಏ ಚಂದಪ್ಪನ ಹಾಡ ಆಡ್ತಿದ್ವಲ್ಲ, ಚಂದಪ್ಪನ ಹಾಡ, ಚಂದಪ್ಪನ ಹಾಡ. ಎಮ್ಮಿ ಸೊಂಟ ಮುರಿತು, ಅತ್ತಿ ಬಂದ್ ಬೈತು, ಮಾವ ಅತ್ತಿ ಸೀರಿ ಮಾವಂದತ್ರ ಮಂಚದ ಮೇಲೆ, ನನ್ನ ಜಗಲಿ ಮೇಲೆ.
ಮಾವು ಬಂದಕ್ಕ ಅತ್ತಿ ಸಿರಿ ಕತ್ತಿ ಮೇಲೆ, ಮಾವಂದ್ರ ಮಂಚದ ಮೇಲೆ, ನನ್ನ
ಏ ಏ, ಅದು ಯಾವ್ದು? ಚಂದಪ್ ಚಂದಪ್ ಚೌರಿಕಾಯ್ ಬಟ್ಟಲ್ ತುಂಬ ಬಾರಿಕಾಯ್.
ಕಾಯ್ ಬಾಡಲ್ ತುಂಬಾ ಬಾರಿ ಕಾಯ್ ಅಣ್ಣರಿಗೋದ ಇದ್ರಾಗ ಬರ್ತದ, ನಾವ್ ಅದ್ರಾಗ ಕುಡ್ಸೋದು.
ಹೌದಾ? ಚಂದಪ್ ಚಂದಪ್ ಚೌರಿಕಾಯ್ ಬಟ್ಟಲ್ ತುಂಬ ಬಾರಿಕಾಯ್
ಯವ್ವ ಯವ್ವ ಗೆಣಸ ಕುಡಿಕೆಗಾಗಿ ಕುಂದ್ರಸ,
ಬರಿಕಾಯ್
ಹಾಲು ಬೆಲ್ಲ ಕಲಸ ತುತ್ತು ಮಾಡೋಣಸ.
ಸರಸ ತತ್ ಮಾಡೋಣಸ
ಏ ಸಾಲ್ಯಾಗ ಸಾಲ್ಯಾಗ ಆಡಾಡ್ಬೇಕು
ಗಂಡನ ಮನೆ ಕಳಸ.
ಚಿಟ್ಟು ಅಕ್ಕ ಪಾಸ್ ಆಗತ್ತೇವ
ಹೆಂಗ? ಯವ್ವ ಯವ್ವ ಗೆಣಸ.
ಕುತ್ತಿಗೆ.
ಮತ್ತ
ಜನಗಣ ಜನಗಣ ಜಾಸ್ತಿ ಜನಗಣ.
ಇಲ್ಲ, ಆಲ್ ಮೇನಿ ಕೆನಿ ತಿನ್ನ ಚಟ ವಿದ್ಯಾ ಐತನಿ.
ಏ, ಒಬ್ರೊಬ್ರಂತೂ ಗಂಡ ಹುಡುಗರು ಆನಂದ.
ಹಿಂಗ ಹಿಂಗ ತಮ್ ತಮ್ ತಮ್ದೋ ತಮ್ದೆಳೆ ನಲದೆಲೋ ತಮ್ಮೂರ
ಮತ್ತೊಂದ್ ಮತ್ತ ಏ ಮತ್ತೊಂದ್ ಮುತ್ತ ಮುತ್ತಲ್ಲ ಹತ್ತೊಂಬತ್ತೆಲ್ಲ.
ಅಂಟಿ. ಏ ಆಡತ್ಲೇ ಆಕಿಗೆ ಆಡ್ಬೇಕಂತ. ಹ್ಮ್, ಹಾಡ್ರಿ ಹಾಡ್ರಿ.
ಏ ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತೆರಡು ಮುತ್ತ
ಹ್ಮ್, ಆಡು.
ಹತ್ಮತ್ತೆರಡು ಇಪ್ಪತ್ತೆಂಟು,
ಹತ್ತೊಂಬತ್ತೆರಡ
ಮೂವತ್ತೆಂಟು.
ಹತ್ಮತ್ಮೂರು ಮೂವತ್ತಾರು, ಹತ್ಮತ್ನಾಲ್ಕು ನಲ್ವತ್ತೆಂಟು.
ಮೂವತ್ತೆಂಟು ಹತ್ಮೂರು ಮೂರು.
ಏ ಹಾಡ್ಲೇ ಆಡ್ಲೇಪ್ಪ. ಫ್ರೆಂಡ್ಸ, ನಾವು ಸಣ್ಣವರಿದ್ದಾಗಿಂದು ಎಲ್ಲ ನೆನಪು ತೆಗೆದು ಹೇಳತ್ತೀವಿ.
ನಾವು
ನೀವು ಈ ತರ ಹಾಡಿದ್ರ ಎಂಜಾಯ್ ಮಾಡ್ರಿ.
ನಾವು ಮಾತ್ರ ನಾನ್ ಮಾತ್ರ ಎರಡರ ಮಗ್ಗಿರಿ, ಐದರ ಮಗ್ಗಿ, ಆ, ಹನ್ನೊಂದರ ಮಗ್ಗಿ, ಇಪ್ಪತ್ತರ ಮಗ್ಗಿಗೆ ಅಷ್ಟ ನಾವು ಹೋಗಾಕ ಇರ್ಲಿಕ್ಕ ನಾನು ನಡ್ಬರ್ಕ ಯಾವ ಹೋಗ್ತಿದ್ದಿಲ್ಲ.
ಹ್ಮ್, ಹಿಂದ ಮುಂದ ಸರ್ದಾಡೋರು.
ಏ
ನಾ ಹನ್ನೊಂದ್ರ ಮ್ಯಾಗಿಗೆ ಹೋಗಕ್ ನಾ ಅಂತ್ರ ಬರೇ.
ಏ ಆಡ್ಲೇಪ್ಪ.
ಹಾಡ.
ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟ, ಕನ್ನಡ ಶಾಲೆ ಬಕೆಟ್,
ಕನ್ನಡ ಸಾಲ ಗುಪ್ಪಿಟ, ಟೀಚರ್ ಸಾಲ ದುಪ್ಪಿಟ, ಸರ್ಗಾದ್ರ ಬಕಿಟ.
ಸರ್ ಕೈಯಾಗ ಬಕೆಟ್.
ಮತ್ತ ನಾವು ಸಣ್ಣರಿದ್ದಾಗಿನ ಹಾಡ
ಎ ಬಿ ಸಿ ಡಿ rubber ಗಾಡಿ, ಕಳ್ಳ ಬಂದ ಕಳ್ಳತನ ಮಾಡಿದ, ಫೋನ್ ಮಾಡಿ ಅಂಬರೀಷ್ ಬಂದ ಹಾಲು ಕುಡಿದ, ಉಪೇಂದ್ರ ಬಂದ, ಉಪೇಂದ್ರ ಬಂದ ಉಪ್ಪು ತಿಂದ, ಜಗ್ಗೇಶ್ ಬಂದ ಜಾಡ್ಸಿ
ಕಳ್ಳ ಬಂದ ಕಳ್ಳತನ ಮಾಡಿದ, ಪೊಲೀಸ್ ಬಂದ ಫೋನ್ ಮಾಡಿದ, ಅಂಬ್ರೇಶ್ ಬಂದ ಹಾಲು ಕುಡಿದ, ಜಗ್ಗೇಶ್ ಬಂದ ಜಾಡ್ಸಿ ಒದ್ದ.
ಸೋ- ಸೋನಿ,
ಬಂದ.
ಏಯ್, ಚಲಕ ಬಂದ ಚೂಜಿ ಮುರಿತು, ಒಡಲಕ ಬಂದ ಬಡಿಗೆ ಮುರಿತು.
ಅದ್ರ ಲಿಂಬೆಹಣ್ಣು ಲಿಂಬೆ ಹಣ್ಣು ಎಲ್ಲಿದಾವ ಫ್ರಿಜ್ನಾಗ?
ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ನಲ್ಲೆ ನೋಡ್ತಿ ಪತ್ರೋಳಿ.
ಪತ್ರೋಳಿ.
ಫಸ್ಟ್ಲಿಂದ ಏನಾಯ್ತು?
ಕರಿಯಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಿಯಪ್ಪನ
ಅವ ಅಲ್ಲದ ನೋಡ, ಅವ
ಬಿಳಿಯಪ್ಪನ ಅಂಗಡಿಯಾಗ ಬಿಳಿ ಬೆಲ್ಲ.
ಅಂಗಡಿಯಾಗ ಬಿಳಿ ಬೆಲ್ಲ, ಆಯಿ ಅಂಗಡಿಯಾಗ ಪತ್ರೊಳ್ಳಿ.
ಅವ ನೋಡು. ಓ ದೇವ್ರದನ ದೊಡ್ಡದ
ಇಲ್ಲ, ಜೇಂಡಕ್ಕ ಜೇಂಡ.
ವೈನಿ ಗ- ಏ ನೋಡಿ ಸತ. ಜಯ ಒಳಜೆಂಡ ವೈನಿ ಗಂಡ ಒಡೆಲಕ ಬಂದ ಬಡಿಗೆ ಮುರಿತು, ಸುತ್ತಲಕ ಬಂದ ಸೂಜಿ ಮುರಿತು, ಕರಿಯಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಪ್ಪನ ಅಂಗಡಿಯಾಗ ಬಿಳಿ ಬೆಲ್ಲ, ಆಯಿ ಅಂಗಡಿಯಾಗ ಬಳ್ಳೊಳ್ಳಿ,
ನನ್ಯಾಕ್ ನೋಡ್ತಿ ಪತ್ರೊಳ್ಳಿ, ನನ್ಯಾಕ್ ನೋಡ್ತಿ ಹೊಳ್ಳೊಳ್ಳಿ.
ಇಲ್ಲ. ಏ ಅವ್ರ ಮ್ಯಾಗ ಒಗ್ಗಿಂಡಿಗೆ ಏನ ಬೀಳಾಕತ್ತಾರ, ಸಾರಿನ ಬೊಗಣೆ ಬೀಳ್ತಿತ್ ನೋಡಿದು.
ಏನನ್ನ?
ಯಾರದಾರ ಮ್ಯಾಗ ಅಲ್ಲಿ?
ಏ, ಅಲ್ಲಿದೆ ನೋಡು, ಅವು ದೇವ್ರು ಏನು?
ಓಂಕಾರ ಖುಷಿ ಅವಲ್ಲ.
ಯವ್ವ ಸಿಂಧು ಓಡೋಗು.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ.
ಬಂದೆವ.
ಮತ್ ನೀನೇನು ಬರ್ಬೇಕು? ನೀನೇನು ಬರ್ಬೇಕಿಲ್ಲ?
<laughs>
ನೀನೇ ಇದ್ದಿದ್ದಿಲ್ಲ.
ನೀ ಯಾವಾಗ ಬಂದಿ?
ನಾನ್ ನಿನ್ನೆ ಬಂದೆ.
ಶರಾಮ ಬಂದ್ ನೋಡ್ರಿ ಫ್ರೆಂಡ್ಸ್.
ನಾಷ್ಟ ಮಾಡು.
ಏ ಇವತ್ತು ಅರ್ಬಟ್ಟೆಗಾಡ್ರಿ ನಮ್ ಶರಾಮ.
ಏನಾಗ್ಬಾರ್ದಾಗಿತ್ತ?
ಅಯ್ಯಯ್ಯ, ಉಲ್ಟಾನೆ ಏನು ಮಾತಾಡೋದು?
ಹೀರೋಯಿನ್.
ಅದಕ್ಕೆ ಕೇಳಕತ್ತೀವಿ ಮತ್ತೆ.
ಅರ್ಬಟ್ಟೆಗ ಅಂದ್ರ ನಗ್ತಾರವ, ಆ ಬಡದಾಗಿತ್ತಂದ್ರ.
ಹಾಕೊಡ್ರಿ ಕಿಶನ್.
ಕೈ ತಗೋತೇನೆ.
ಇರ್ಲಿ ಬಿಡವ.
ಬೆಳಗರಕಿ.
ಆಕಿ ಒತ್ತ ಬರ್ತಾಳಂತ.
ಕೊಡಕ.
ಆಯಿ ಕೈ ತಕೋ, ಒಟ್ಟು ಬಸ್ನಾಗ ಕೈ ಹಚ್ಚಿ ಬಂದಿರ್ತೀಯಲ್ಲ.
ಎಲ್ಲಿ ಹೆಚ್ಚಿಲ್ಲ, ಕಾರ್ ತಗೊಂಬಂದಿದ್ದೆ.
ಯಪ್ಪ, ಏ ಸುಂತಾಕ, ಏ ಬರ್ರಿ.
ಕಸ.
ಬರ್ರಿ ಎಲ್ಲಾರು ನಾಷ್ಟ ಮಾಡೋಣ. ಒಂದ್ ಬೊಗಣೆ ಮಸ್ತಾಗಿ ಉಪ್ಪಿಟ್ಟು ಮಾಡೇನ್ರಿ ಫ್ರೆಂಡ್ಸ.
ನಿಮ್ ದೊಡ್ಡಮ್ಮ ಬಂದಾಳ ಬಾ.
ಸ್ನೇಹ, ಲಾಡು घेऊन जा कालचं ಲಾಡು.
ನಮ್ಮ ಮಾತ್ರ ಕೊಟ್ಟಾರ.
ಶೇಂಗಾ ಚಟ್ನಿ ಅದ್ರಿ.
ಸುಂತ ಮೌಶಿಲೆ ವಿಚಾರದೈತಿ.
ಯಾರು ಯಾಲಾಡು ನಿನ್ನಿವ?
ಹ್ಮ್.
ಮ್ಯಾಗ ಅದ ನೋಡಲ್ಲಿ, ಕೊಡು ಅನ್ನ. ಏ ಇದು ತೆಗಿಯವಂತ
ಏ ಮಮ್ಮಿ, ಅದು ಏಕೈತಿ ಇದು? ಗರಂ ಗರಂ ತಿನ್ನು.
ಚಮಚ. ಚೋಡ ಎಲ್ಲಿಟ್ರಿ?
ಚೂಡ ಮ್ಯಾಗದು. ನಾಷ್ಟ ಮಾಡೋಣ ಅಂತ ಎಲ್ಲರೂ ಬರ್ರಿ ಫ್ರೆಂಡ್ಸ. ಕಾಂಕ್ರೀಟ್ ಫಂಕ್ಷನ್ದಾಗ ಒಟ್ಟು ಕಾಂಕ್ರೀಟ್ ಇರ್ಬೇಕು ನೋಡ್ರಿ, ಇಲ್ಲಿಕಂದ್ರೆ ನಡೆಯಲ್ಲ. ಬೇರೆ ಏನಾದ್ರು ಮಾಡಿದ್ರೆ ಇದ್ರಂಗೆ ಆಗಂಗಿಲ್ಲ. ನಾವು ನಾಷ್ಟ ಮಾಡ್ತೀವಿ ಸದ್ಯಕ್ಕೆ ಬಿಸಿ ಬಿಸಿ ಉಪ್ಪಿಟ್ಟು.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಇದ್ರ ಕೂಡ ಚೋಡಾ ಚಟ್ನಿ. ಅಯ್ಯಯ್ಯ, ಇದು ಲವ್ ಬಾರ ಭಾಳ ಐತವ.
ತಮ್ಮ ಎಲ್ಲದಾನ?
ಹಾ.
ಯಾವ ಊರಿಗೆ ಹೋಗ್ತೀರಿ? ಊರಿಗೆ?
ಗುಡಿಗೆ ಗುಡಿಗೆ.
ಗುಡಿಗೆ ಹೊಂಟಿರ್ಯಾ? ಯಾರ್ಯಾರು? ಮೊಸರು ಹೊಂಟಿರ್ಯಾ? ಯಾಕ?
ಚೋಡ ತರ್ಲಾ?
ಹ್ಮ್, ತಂಬ ಪಟ್ಟನ ಬರ್ರಿ ಎಲ್ಲಾರು. ನಾವ್ ಬರಲ್ಲಪ್ಪ.
ಯಪ್ಪ, ಕೈ ತಕೊಂಬ.
ಹೋಗಲ್ಲ ಅವರು. ಅವ್ರು ಕರ್ಕೊಂಡು ಹೋಗಂಗಿಲ್ಲ ನಾ. ಬರ್ಲ್ಯಾ ನಾನು?
ಅಯ್ಯಯ್ಯೋ, I love you too
I love you ಕಣೆ.
Sharamma Shri. ಅಮ್ಮ ಚೋಡ.
ಅಲ್ಲಿವ.
I.
ಹೌದಪ್ಪ.
ಅವು ಮನೇನೆ ಮಾಡಿದ್ದು
ನಮ್ಮ ಶ್ರೀ ನೋಡ್ರಿ ಎಷ್ಟು ಇನ್ನೋಸೆಂಟ್ ಇನ್ನೋಸೆಂಟ್ ಅದಾನ. ನಾಷ್ಟ ಮಾಡೋಣ ಅಂತ.
Wow, my mummy is coming.
ಹಾಕ್ಲೇನ ಹಾಕ್ಲೇನ್ ಖುಷಿ?
ಇದ್ರ ಕೂಡ ಉಪ್ಪಿಟ್ಟು ಕೂಡ, ಚಟ್ನಿ, ಚೂಡ, ಉಂಡಿ,
ಗೈಡಿಲಿ.
ಏ ಅಪ್ಪ.
ಮೊಸರ.
Mummy, hi hi.
ತಿನ್ಬಾ ಅನ್ನಕಿನ್ನ ಬಾಗವ್ನ.
ಓ, ಬುಂದೆದುಂಡಿ ನಿಮ್ಮ ಅಕ್ಕ ಸುಡ್ಕೊಂಡೆ ಉಂಡಿ, ನಿಮ್ಮ ಅಕ್ಕ ಸುಡ್ಕೊಂಡೆ ಉಂಡಿ.
ಇರಮ್ ಕಳ್ಸಿದ ಬುಂಡೆ ಉಂಡಿ.
ಯಾರು?
ಇರಮ್ ಇರಮ್ಮ ಬುತ್ತಿ ರೊಟ್ಟಿ ಕೊಡ್ತಾರಂತಲ್ಲ ಈಗ.
ಇರಮದ ಸೋಡಾ ಬುಂದೆ ಉಂಡಿ.
ಚೂಡ ಉಂಡಿ ಕಳ್ಸ.
ಅವ್ರ ಊರ್ ಕಡೆ ಹೆಣ್ಮಕ್ಳು ಮದ್ವೆ ಆದ್ರ ಕೊಡ್ತಾರಂತ, ಅದ ಕೊಟ್ಟಿದ್ಲು. ನೀನ್ ಒಂದ್ ಹನ್ನೊಂದ್ ಮನೆ ಕೊಟ್ಟು ಬಂದಿ.
ಎಷ್ಟು?
ಹನ್ನೊಂದು.
ಹನ್ನೊಂದು ಮನೆ.
ನಾಯಿಗೆ ಹಾಕಿದ್ದೇನೆ. ಇಲ್ಲ ಅಂತ ಅಲ್ಲಿ ಶರಾಬ ಮಗ್ಲಾಗ.
ಇಲ್ಲ ಇಲ್ಲ, ಕುಂದ್ರ.
ಹಾ?